ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back my Pooja Mahesh YouTube channel. ತುಂಬ ಬೇಜಾರಾಗ್ತಿದೆ, ನಂದು ವೀಡಿಯೋಸ್ ಎಲ್ಲನೂ ಡಿಲೀಟ್ ಆಗಿಬಿಟ್ಟಿದೆ. ಅದು ಏನಾಗಿದೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ವೀಡಿಯೋ ಮಾಡೋಕ್ಕೂ ಬೇಜಾರಾಗ್ತಿದೆ ತುಂಬಾ. ನಮ್ಮೂರಿನಲ್ಲಿ ಚಾಮುಂಡೇಶ್ವರಿ ಹಬ್ಬ ಇದೆ ಇವತ್ತು. ಸೊ ತೆಂಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತಂಬು ಕೊಡಬೇಕು ದೇವರಿಗೆ, ಸೊ ಮಾಡ್ತಾಯಿದ್ದೀನಿ ನೋಡಿ. ನನಗೆ ಯಾವ ಥರ ಬರುತ್ತೋ ಆ ಥರ ಮಾಡ್ತಾಯಿದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ. ತುಂಬ ಕೆಲಸ ಆಯ್ತು ಇವತ್ತು, ಫ್ರೀನೇ ಇಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ. ಯಪ್ಪ, ಬೆಳಿಗ್ಗೆಯಿಂದ ಸಂಜೆ ತನಕ ಇವತ್ತು ಕೆಲಸನೇ. ಸಂಜೆ ಮೇಲೆ ತಂಬು ತಗೊಂಡು ಹೋಗಬೇಕು. ಸೊ ನಾನಿವಾಗ ಮಧ್ಯಾಹ್ನ ಪ್ರಿಪೇರ್ ಮಾಡ್ತಾ ಇರೋದು ಇದನ್ನು. ಹೇಗಿದೆ ನೋಡಿ, ಕರೆಕ್ಟಾಗಿ ಬಂತಾ ಎಲ್ಲನೂ ನೋಡಿ. ಮಾಡಿದ್ದೀನಿ ತುಂಬ ಸಲ, ಒಂದು ತ್ರೀ ಟೈಮ್ಸ್ ಏನೋ ಮಾಡಿದ್ದೀನಿ ಅಷ್ಟೇ ಅಷ್ಟೇನೆ. ಮಳೆ ಬರ್ತಾಯಿತ್ತು ತುಂಬ. ಸೊ ನಾವು ಬೇಗನೆ ಹೋಗ್ಬಿಟ್ವಿ, ನಾವು ಮತ್ತು ನಮ್ಮ ಮನೆ ಪಕ್ಕದವರು ಬೇಗನೆ ಹೋಗ್ಬಿಟ್ವಿ. ನಾವು ದೇವಸ್ಥಾನದ ಹತ್ರ ಕುತ್ಕೊಂಡ್ವಿ ಹೋಗಿ. ಊರೊಳಗಡೆಯಿಂದ ಜನ ಇನ್ನೂ ಯಾರೂ ಬಂದಿರಲಿಲ್ಲ, ನಾವು ವೆಯ್ಟ್ ಮಾಡ್ತಾ ಇದ್ವಿ. ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನಾನು, ಸಿಕ್ಕಾಪಟ್ಟೆ ರಶ್ ಇದ್ದರು. ಸೊ ನೂಕಾಡ್ತಾಯಿದ್ರು ಅಲ್ಲಿ, ನಮ್ಗೆ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಸೊ ಒಂದು ಫೋಟೋ ಏನೋ ತೊಗೊಂಡೆ ಜಸ್ಟ್ ಅಷ್ಟೇ. ಇಲ್ಲಿ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ದೇವಸ್ಥಾನದ ಕಡೆ ಬಂದ್ವಿ. ಇಲ್ಲಿ ಕಳಸ ಎಲ್ಲ ತಂದು ದೇವರು ಕೂಡ ಬರುತ್ತೆ, ಕೆಲವೊಬ್ಬರ ಮೇಲೆ ಬರುತ್ತೆ. ಸೊ ಮಾಡ್ತಾ ಇದ್ದಾರೆ ನೋಡಿ, ಕಳಸ ಎಲ್ಲ ತರ್ತಾ ಇದ್ದಾರೆ. ಮಳೆ ಸಿಕ್ಕಾಪಟ್ಟೆ ಮಳೆ ಅವತ್ತು. ಎಲ್ಲರಿಗೂ ಕೆಲವೊಬ್ರಿಗೆ ತೆಂಬಿಟ್ಟೆಲ್ಲ ನೆನ್ಕೊಂಡೇ ಬಿಟ್ಟಿತ್ತು. ಪೆಂಡಲ್ ಹಾಕಿದ್ರು, ಬಟ್ ಜನ ತುಂಬ ಇದ್ರಲ್ವ, ಸೊ ಹಂಗಾಗಿ ಎಲ್ಲ ನೆನ್ ನೆನ್ಕೊಂಡ್ಬಿಟ್ಟಿತ್ತು. ಬೇಜಾರಾಗ್ತಿತ್ತು ಈ ಸಲ ಸಿಕ್ಕಾಪಟ್ಟೆ ಮಳೆ. ಏನೋ ಅಷ್ಟು ನೋಡ್ ನೋಡೋಕ್ಕೆ ಆಗಲಿಲ್ಲ, ಮತ್ತು ದೇವರು ಏನೂ ಬರಲಿಲ್ಲ ಯಾರಿಗೂ. ನೋಡಿ ಈ ಥರ ಮಾಡ್ತಾಯಿದ್ದೀವಿ ನಮ್ಮ ಕಡೆ ಹಬ್ಬನ. ಹೇಗೆ ಅನ್ನಿಸ್ತಾ ಇದೆ? ಒಬ್ಬೊಬ್ಬರ ಕರ್ಕೊಂಡು ಬರ್ತಾಯಿದ್ದಾರೆ, ಎಲ್ಲ ನೆನ್ಕೊಂಡೇ ಬಂದುಬಿಟ್ಟಿದ್ದಾರೆ. ನಾವು ಇಲ್ಲಿಗೂ ಬೇಗನೆ ಹೋಗ್ಬಿಟ್ಟಿದ್ವಿ. ಇವರು ಊರೊಳಗಡೆಯಿಂದ ಬಂದಿರೋರು, ಅಲ್ಲಿ ಒಳಗಡೆಯಿಂದ ಕಳಸ ತಗೊಂಡು ಬರ್ತಾರೆ. ಇವರೆಲ್ಲ ಬರುವ ಬರುವಾಗಲೇ ನೆನ್ಕೊಂಡು ಬಂದುಬಿಟ್ಟಿದ್ದಾರೆ. ಮಾಡ್ತಾಯಿದ್ದಾರೆ ನೋಡಿ. ಇವರು ನಮ್ಮ ಚಿಕ್ಕಪ್ಪ, ಅವರೇ ಪೂಜೆ ಮಾಡೋದು. ಆವಾಗಲಿಂದನೂ ನಡ್ಕೊಂಡು ಬಂದೆ ನಡ್ಕೊಂಡು ಬಂದಿದೆಯಂತೆ. ಸೊ ಅವರ ಇವರು ನಮ್ಮ ಮನೆಯವರು ಇದ್ದಾರಲ್ಲ, ಅವರ ಅಕ್ಕನ ಗಂಡನ ತಮ್ಮ ಇವರು. ಅವರೇ ಪೂಜೆ ಮಾಡೋ ಮಾಡೋದಿಲ್ಲಿ ಈ ದೇವರಹಬ್ಬ ಮಾಡುವಾಗ. ಅವ್ರ ಮನೆ ಚಾಮುಂಡೇಶ್ವರಿ ವಿಗ್ರಹ ಇದೆ. ಸೊ ಅದನ್ನು ತಗೊಂಡು ಬಂದು ಪೂಜೆ ಮಾಡ್ತಾರೆ, ಅವ್ರ ಕೈಲೇ ಮಾಡಿಸೋದು ಪೂಜೆನ.
ಮಳೆಗೆಲ್ಲ ನಗ್ತಾಯಿದ್ರು, ಒಳ್ಳೆ ಕಾಮಿಡಿ ಥರ ಚೆನ್ನಾಗಿತ್ತು. ಲಾಸ್ಟ್ ಲಾಸ್ಟಲ್ಲಿ ಎಲ್ಲ ನಗ್ತಾಯಿದ್ರು. ಆಮೇಲೆ ನೀರೆಲ್ಲ ಎರಚೋದು ಹಂಗೆಲ್ಲ ಮಾಡಿ ಖುಷಿಯಾಗುತ್ತೆ ಹಂಗೆಲ್ಲ ಇರುವಾಗ ಅಲ್ವಾ. ಒಂದು ಕಡೆ ಜನ ಎಲ್ಲ ಸೇರಿದಾಗ ಆ ಥರ ಎಲ್ಲ ಇರಬೇಕು, ಚೆನ್ನಾಗಿರುತ್ತೆ. ನೋಡಿ, ದೇವ್ರನ್ನ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಕಳಸ ಎಲ್ಲ ಇಟ್ಟಿದ್ದಾರೆ ಕೆಳಗಡೆ. ಚಾಮುಂಡೇಶ್ವರಿ ವಿಗ್ರಹ ಅದು, ಪೂಜೆ ಮಾಡ್ತಾಯಿದ್ದಾರೆ. ಆ ಜನ ರಶಲ್ಲಿ ಸರಿಯಾಗಿ ಆರತಿನೂ ತೊಗೊಳಕ್ಕೆ ಆಗಲಿಲ್ಲ. ಜನ ಒಬ್ಬರ ಮೇಲೆ ಒಬ್ಬರು ಬೀಳ್ತಾಯಿದ್ರು. ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಆದಷ್ಟು ಪ್ರಯತ್ನ ಪಟ್ಟರು ಎಲ್ರಿಗೂ ಕೊಡೋಕ್ಕೆ. ಏನು ಮಾಡೋಕ್ಕಾಗಲ್ಲ, ಮಳೆ ಟೈಮ್ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಈ ವರ್ಷ ತುಂಬ ಲೇಟನ್ನೇ ಲೇಟೇ ಆಗಿಬಿಡ್ತು. ವರ್ಷ ವರ್ಷ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಒಳಗಡೆ ಮುಗಿಸ್ಬಿಡ್ತಾಯಿದ್ರು. ಈ ಸಲ ತುಂಬಾ ಲೇಟಾಗಿಬಿಡ್ತು. ನಾವು ಪೂಜೆ ಎರಡು ದೇವಸ್ಥಾನಕ್ಕೆ ಹೋಗಿ ತಂಬು ಕೊಟ್ಟು ಪೂಜೆ ಮಾಡಿಸಿ ಬರೋ ಅಷ್ಟರಲ್ಲೇ ನೈಟೇ ಆಗಿಬಿಡ್ತು. ಒಂದು ಏಳುವರೆ ಎಂಟು ಗಂಟೆನೇ ಆಗಿಬಿಡ್ತು. ಅಡುಗೆನೂ ಮಾಡಿರಲಿಲ್ಲ ನಾನು, ಅಲ್ಲಿಂದ ಬಂದು ಅಡುಗೆ ಮಾಡಿದ್ದು. ಹೆಂಗೋ ಸದ್ಯ ನಮ್ಮ ಮನೆಯವ್ರು ಬೇಗನೆ ಡ್ಯೂಟಿ ಮುಗಿಸಿ ಮನೆಗೆ ಬಂದರು, ಛತ್ರಿ ತೊಗೊಂಡು ಬಂದಿದ್ದರು. ಹೆಂಗೋ ಸೇಫ್ಟಿಯಾಗಿ ಬಂದ್ವಿ ನಾವು. ಕುರ್ಮ ಮತ್ತು ಗೀ ರೈಸ್ ಮಾಡಿದ್ದೆ ನಾನು ಅವತ್ತು. ಇದು ಮಾರನೇ ಬೆಳಿಗ್ಗೆ ಮಂಗಳವಾರ. ದೇವಸ್ಥಾನದಲ್ಲೇ ನಮಗೆ ಮಟನ್ ಕೊಟ್ಟಿದ್ದರು, ವರಿ ಎತ್ತಿದ್ರು, ಅದಕ್ಕೆ ಮಟನ್ ಕೊಟ್ಟಿದ್ದರು. ಅದನ್ನೇ ಅಡುಗೆ ಮಾಡ್ತಾಯಿದ್ದೀನಿ ನೋಡಿ, ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ನಾವು ಎಲ್ರಿಗೂ ನೆಂಟ್ರಿಗೆ ಹೇಳಿದ್ವಿ, ಬಟ್ ಯಾರೂ ಬರೋಕ್ಕಾಗಲೇ ಇಲ್ಲ. ಈಗ ಕೆಲಸದ ಟೈಮು, ಸೊ ಹಂಗಾಗಿ ಯಾರೂ ಬರಲಿಲ್ಲ. ನಾನು, ನಮ್ಮ ಮನೆಯವರು, ನನ್ನ ಮಗಳು ಮೂರೇ ಜನ ಹಬ್ಬ ಮಾಡಿದ್ದೀವಿ ಈ ಸಲ. ಯಾರೂ ಬರಲೇ ಇಲ್ಲ. ನಮ್ಮಮ್ಮ ಏನೋ ಬಂದರು, ಮಾರನೇ ಬೆಳಿಗ್ಗೆಗೆ ಬಂದರು ಅವರು. ಅಂದರೆ ಬೇಜಾರು ಮಾಡ್ಕೋತಾಳೆ ಅಂದ್ಬಿಟ್ಟು ಬಂದರು. ಸೊ ಏನೂ ತಿನ್ನಲಿಲ್ಲ ಉಣ್ಣಲಿಲ್ಲ ಸರಿಯಾಗಿ. ಅವರೂ ಆ ಹತ್ರದಲ್ಲಿ ಬಂದು ರಿಟರ್ನ್ ಹೋಗ್ಬಿಟ್ರು. ಮಟನ್ ಸಾರು ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವರು ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಾಯಿದ್ರು. ಯಾರೂ ಬರಲೇ ಇಲ್ಲ ಹಬ್ಬಕ್ಕೆ, ಬೇಜಾರಾಗ್ತಿತ್ತು. ಎಲ್ಲರೂ ಮನೆಯಲ್ಲೂ ನೆಂಟರಿದ್ರು. ಸೊ ನಮ್ಮ ಮನೇಲಿ ಈ ಸಲ ಯಾರೂ ಇಲ್ಲ, ಬೇಜಾರಾಗ್ತಾಯಿತ್ತು. ಕೆಲಸದ ಟೈಮ್ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ ಬಿಡಿ. ಮಟನ್ ಮತ್ತು ಚಿಕನ್ ಎರಡು ಮಾಡಿದ್ವಿ. ಮಟನ್ ನಾನು ತಿನ್ನಲ್ಲ, ಸೊ ಚಿಕನ್ನು ಮಾಡಿದ್ವಿ. ಅದನ್ನು ಮಾಡ್ತಾಯಿದ್ದೀನಿ ನೋಡಿ, ಚಿಕನ್ ರೆಸಿಪಿ. ಮಿನಿ ವ್ಲಾಗ್ ಮಾಡಿ ಹಾಕಿದ್ದೀನಿ ಆಲ್ರೆಡಿ. ಯಾರಿಗಾದ್ರೂ ಇಷ್ಟ ಇದ್ದರೆ ಹೋಗಿ ಚೆಕ್ ಮಾಡಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡ್ತೀನಿ, ತುಂಬ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಚೆನ್ನಾಗಿ ಬಂದಿತ್ತು. ಊಟ ಮಾಡ್ಕೊಂಡ್ವಿ, ಹಬ್ಬ ಮುಗೀತು. ಫೈನಲಿ ಹಬ್ಬ ಮುಗೀತು. ಮತ್ತೆ ಸಿಗ್ತೀನಿ ಒಳ್ಳೆ ವಿಡಿಯೋ ಒಂದಿಗೆ. ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.